Hi hello friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಒಂದು vlog ಬಂದುಬಿಟ್ಟು ತುಂಬಾ ಸಿಂಪಲ್ ಆ್ಯಂಡ್ ಸ್ಮಾಲ್ vlog ಅಂತ ಹೇಳ್ಬೋದು. ಪ್ರತಿ ಸಲನೂ ಕೂಡ ಸ್ವಲ್ಪ ಲೆಂತ್ ಇರೋಂಥ vlog ಮಾಡ್ತಾಯಿದ್ದೆ, ಬಟ್ ಈ ಸಲ ಸ್ವಲ್ಪ ಕಡಿಮೆ ಇರೋಂಥ ವ್ಲಾಗ್ನ ಮಾಡಿದ್ದೀನಿ. ಇಲ್ಲಿ ಭ್ರಮರ ಅಜಯ್ ಇಬ್ಬರು ಕೂಡ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ, ಜೊತೆಗೇ ಕುತ್ಕೊಂಡು. ಇವತ್ತೇನಕ್ಕೋ ಅಣ್ಣ ತಂಗಿಗೆ ಸ್ವಲ್ಪ ಪ್ರೀತಿ ಜಾಸ್ತಿಯಾಗಿ ಉಕ್ಕಿ ಹರಿತಾ ಇದೆ, ಹಾಗಾಗಿ ಜೊತೆಗೆ ಕುತ್ಕೊಂಡು ಊಟ ಮಾಡ್ತಾ ಇದ್ದಾರೆ. ಇಲ್ಲ ಜೊತೆಗೆ ಹಾಕ್ಕೊಡು, ಇಬ್ಬರು ಊಟ ಮಾಡ್ತೀವಿ ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಇಬ್ ಇಬ್ರಿಗೂ ಒಂದೇ ತಟ್ಟೆಲಿ ಊಟಕ್ಕೆ ಹಾಕ್ಕೊಟ್ಟಿದ್ದೀನಿ. ಇಬ್ಬರು ಕೂಡ ಆಟ ಆಡ್ಕೋತಾ ಟಿ ವಿ ನೋಡ್ಕೋತಾ ಊಟ ಮಾಡ್ತಾ ಇದ್ದಾರೆ. ಈ ರೀತಿ ಇಬ್ಬರು ಅಡ್ಜಸ್ಟ್ ಮಾಡಿಕೊಂಡು ಊಟ ಮಾಡಿಬಿಟ್ರೆ ನಮಗೆ ಕೆಲಸನೇ ತಪ್ಪೋಗುತ್ತೆ. ನಾನು ಸ್ವಲ್ಪ ಸುಮ್ಮನೆ ಕುತ್ಕೊಂಡಿದ್ದೆ, ಏನು ಮಾಡೋದು ಅಂತ ಗೊತ್ತಾಗ್ತಾ ಇರಲಿಲ್ಲ. ಕೆಲಸ ಎಲ್ಲ ಮುಗ್ದೋಯಿತು. ಎಲ್ಲ ಕೆಲಸನೂ ಕೂಡ ಫಾಸ್ಟಾಗಿ ಆಗಿರೋದ್ರಿಂದ ಸ್ವಲ್ಪ time ಕೂಡ ಸಿಕ್ತು. ಹಾಗಾಗಿ ಸ್ವಲ್ಪ ಹೊತ್ತು ಸುಮ್ಮನೆ time spend ಮಾಡ್ತಾ ಇದ್ದೀನಿ. ಹಾಗೆ ಮಧ್ಯಾಹ್ನದ ಊಟ ಏನು ಇವತ್ತು ಅಂತ ಹೇಳ್ಬಿಟ್ಟು ಅದನ್ನು ತೋರಿಸ್ತೀನಿ. ಮಧ್ಯಾಹ್ನಕ್ಕೆ ಊಟಕ್ಕೆ ಬಜ್ಜಿ ಸಾಂಬಾರು ಮಾಡಿದ್ದೀನಿ. ನಮ್ಮ ಕಡೆ ಎಲ್ಲ ಇದನ್ನು ಬಜ್ಜಿ ಸಾರು ಅಂತ ಹೇಳ್ತೀವಿ. ಬೇಳೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮುಳುಗಾಯಿ ಹಾಕಿ ಮಾಡ್ತಾರೆ. ನಾನು ಮುಳುಗಾಯಿ ಹಾಕಿಲ್ಲ, ಮುಳುಗಾಯಿ ಸ್ಕಿಪ್ ಮಾಡಿದ್ದೀನಿ. ಅದಾದಮೇಲೆ ರೈಸು. ಇಷ್ಟೇ ಇವತ್ತು ಮಧ್ಯಾಹ್ನ ಊಟಕ್ಕೆ ನಾವು ಮಾಡಿರೋದು. ಜಾಸ್ತಿ ಏನು ಮಾಡೋದಕ್ಕೆ ಹೋಗಿಲ್ಲ. ಮಕ್ಕಳು ಕೂಡ ಮನೆಯಲ್ಲೇ ಇದ್ದರು, ಹಾಗಾಗಿ ಅವ್ರಿಗೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡ್ಬೇಕು. ಮತ್ತು ಕಾಳನ್ನು ನೆನೆ ಹಾಕಿದ್ರಮ್ಮ, ಮೊಳಕೆ ಬಂದಿದೆ, ಅದನ್ನು ರೊಟ್ಟಿ ಮಾಡಬೇಕು. ಸೊ ಅದನ್ನು ಕೂಡ ಮಾಡ್ತೀವಿ. ಹಾಗೆ ಭ್ರಮರ ಯಾಕೋ ಸ್ವಲ್ಪ ಲೈಟಾಗಿ ಡಲ್ ಆದ್ಲು. ಯಾಕಂದರೆ ಅವಳು ಏನೋ ಕೇಳ್ತಾ ಇದ್ಲು, ಆಟದ ಸಾಮಾನು ಕೊಡಿಸು, ಅದು ಕೊಡಿಸು, ಇದು ಕೊಡಿಸು ಅಂತ ಹೇಳ್ಬಿಟ್ಟು. ಕೊಡಿಸ್ತೀನಿ ಸುಮ್ಮನಿರು ಅಂತ ಹೇಳ್ತಾ ಇದ್ದೀನಿ. ಅದನ್ನೇ ನೋಡು ನೀನು ಹೇಗೆ ಕಾಣ್ತಾ ಇದ್ದೀಯ ವೀಡಿಯೋದಲ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೆ. ಅವಳು ಸಿಟ್ಟು ಮಾಡಿಕೊಂಡು ನೀನು ಏನಾದರೂ ಮಾಡ್ಕೋ, ನಾನು ಮಾತಾಡಲ್ಲ ಅಂತ ಎಲ್ಲ ಹೇಳ್ತಾ ಇದ್ಲು. ನಾನು ಹಾಗೆ ಪೂಸಿ ಹೊಡಿತಾ ಇದ್ದೀನಿ, ನೀನು ಕೊಡಿಸ್ತೀನಿ ಅಂದರೆ ಕೊಡಿಸ್ತೀನಿ, ಹಾಗೆಲ್ಲ ಮಾಡಬಾರ್ದಮ್ಮ ಅಂದಿದ್ದಕ್ಕೆ ಫೈನಲಿ ಸುಮ್ಮನಾದ್ಲು. ಅದಾದಮೇಲೆ ಅಜಯ್ ಹೊರಗಡೆ ಹೋಗಿಬಿಟ್ಟು ನಮ್ಮಮ್ಮಂಗೆ ಸ್ವಲ್ಪ ನೈಸ್ ಮಾಡ್ತಾ ಇದ್ದಾನೆ, ಅಜ್ಜಿ ಜೋಕಾಲಿ ಕಟ್ಕೊಡು, ನಾನು ಜೋಕಾಲಿ ಆಡ್ತೀನಿ ಅಂತ ಹೇಳ್ಬಿಟ್ಟು. ಆದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಮನೆ ಒಳಗಡೆ ಸೋರೋದು ಸ್ವಲ್ಪ ಜಾಸ್ತಿ ಇದೆ, ಮಳೆ ಏನಾದರೂ ಬಂತಂದರೆ. ಹಾಗಾಗಿ ಬೇಡ ಅಂತ ನಾನು ಸ್ವಲ್ಪ ಇದು ಮಾಡಿದೆ, ಅದಕ್ಕೆ ಸುಮ್ಮನಾದರು. ಅದಾದಮೇಲೆ ಮತ್ತೆ ಸ್ಟಾರ್ಟ್ ಮಾಡಿಕೊಂಡ್ರು. ಅವಳು ಕೂಡ ಸ್ಟಾರ್ಟ್ ಮಾಡಿದ್ಲು, ಅವನು ಕೂಡ ಸ್ಟಾರ್ಟ್ ಮಾಡ್ದೆ. ಅಷ್ಟೊತ್ತಿಗೆ ಅವ್ರ ಪಪ್ಪನೂ ಕೂಡ ಬಂದರು. ಬಂದ ತಕ್ಷಣ ತೋರಿಸ್ತಾ ಇದ್ದಾರೆ, ನೋಡಲ್ಲಿ ಮಳೆ ಬಂದರೆ ಇಲ್ಲೆಲ್ಲ ಸೋರುತ್ತೆ, ಇದೆಲ್ಲ ಸಿಮೆಂಟ್ ಮಾಡಿ ಎಲ್ಲ ರೆಡಿ ಮಾಡಿದ್ದೀವಿ, ಇವಾಗ ಮತ್ತೆ ಕಟ್ಟಿದ್ವಿ ಅಂದರೆ ಫುಲ್ಲು ನೀರೆಲ್ಲ ಇದು ಆಗಿಬಿಡುತ್ತೆ, ಬೇಡಮ್ಮ ಅಂತ ಹೇಳ್ಬಿಟ್ಟು ಅದನ್ನು ಅವಳಿಗೆ ತೋರಿಸ್ಕೋತಾ ಹೇಳ್ತಾಯಿದ್ರು. ಅವಳೇನೋ ಸರಿ ಅಂತ ಹೇಳ್ಬಿಟ್ಟು ಅವ್ರ ಪಪ್ಪನ ಮಾತು ಕೇಳಿಬಿಟ್ಟು ಒಂದು ಸ್ವಲ್ಪ ಹೊತ್ತಿಗೆ ಸುಮ್ಮನಾಗ್ಬಿಟ್ಲು. ಆದರೆ ಅಜಯ್ ಹಾಗಲ್ಲ, ಅವನಿಗೇನಾದರೂ ಬೇಕು ಅಂತ ಅನಿಸಿದ್ರೆ ಅದು ಬೇಕೇ ಬೇಕು ಅವನಿಗೆ, ಆ ಥರ ಅವನ ಮೈಂಡ್ ಸೆಟ್ಟು. ಅವ್ರ ಪಪ್ಪ ಹೇಳಿದರು, ನಾನು ಹೇಳಿದರು, ಮತ್ತು ಅಜ್ಜ ಅವ್ರ ಅಜ್ಜಿ ಹೇಳಿದ್ರು ಕೂಡ ಕೇಳ್ತಾ ಇರಲಿಲ್ಲ. ನಾನು ಸ್ವಲ್ಪ ಗದ್ರಿದೆ, ಯಾಕೆ ಹೇಳೋ ಮಾತು ಕೇಳ್ತಾ ಇಲ್ಲ ನೀನು, ನಾನು ಕರ್ಕೊಂಡೋಗಿ ಇವಾಗ ನಿಮ್ಮ ಮ್ಯಾಮ್ ಹತ್ರ ಬಿಟ್ಬಿಡ್ತೀನಿ ನೋಡು ಅಂತ ಹೇಳಿದ್ದಕ್ಕೆ ಸರಿ ಆಯಿತು ಬಿಡು ಬೇಡ ಅಂತ ಹೇಳ್ಬಿಟ್ಟು ಸುಮ್ಮನಾದ.
ನಮ್ಮಮ್ಮಂಗೆ ಮುದ್ದಿನ ಮೊಮ್ಮಗ ಅವನು. ಭ್ರಮರನ್ನ ಅಷ್ಟು ಮುದ್ದು ಮಾಡಲ್ಲ, ಆದರೆ ಅಜ್ಜಯ್ಯನ ತುಂಬಾ ಮುದ್ದು ಮಾಡ್ತಾರೆ. ಅವ್ನು ಸ್ವಲ್ಪ ಅಳಂಗಿಲ್ಲ, ಸ್ವಲ್ಪ ಅವನು ಏನು ಬ ನಾವು ಬೈಯೋಂಗಿಲ್ಲ. ಫಸ್ಟ್ನೇ ಮೊಮ್ಮಗು ಅಂತ ಹೇಳ್ಬಿಟ್ಟು ತುಂಬ ಪ್ರೀತಿ ಅವನ ಮೇಲೆ. ಹಾಗಾಗಿ ಅವನಿಗೇನು ಯಾರು ಏನು ಅನ್ನಲೇಬಾರದು ಅವನಿಗೆ, ಇಲ್ಲ ಅಂದರೆ ನಮ್ಮಮ್ಮಂಗೆ ಕೋಪ ಬಂದುಬಿಡುತ್ತೆ. ಅದಕ್ಕೆ ನಾನು ನಮ್ಮಮ್ಮ ಇದ್ದಾಗ ಜಾಸ್ತಿ ಏನೋ ಅವನಿಗೆ ಬೈಯೋದಕ್ಕಾಗಲಿ ಎದಕ್ಕೂ ಹೋಗೋದಿಲ್ಲ. ಹಾಗೆ ಅಂಗಡಿಯಿಂದ ಪುದೀನ ಸೊಪ್ಪು ಅದನ್ನೆಲ್ಲ ತೊಗೊಂಬಂದಿದ್ವಿ. ಈಗ ಪುದೀನ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇಟ್ಬಿಟ್ವಿ ಅಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಒಂದು ಟೆಕ್ನಿಕ್ ಯೂಸ್ ಮಾಡ್ತೀನಿ. ಈ ಟೆಕ್ನಿಕ್ ಯೂಸ್ ಮಾಡಲೇಬೇಕು, ಯಾಕಂದರೆ ನಾವು ಸ್ವಲ್ಪ ಅದನ್ನು ಬಾಳಿಕೆ ನಾಳೆಗೂ ಆಗೋ ಥರ ನಾವು ಇಟ್ಕೋಬೇಕಂದ್ರೆ ಸ್ವಲ್ಪ ಏನಾದರೂ ನಮ್ಮ ತಲೆ ಉಪಯೋಗಿಸ್ಲೇಬೇಕಲ್ವ. ಹಾಗಾಗಿ ಏನಂದರೆ ನಾನು ಇವಾಗ ಸೊಪ್ಪಿನ ರೇಟ್ ಮಾತ್ರ ಸಖತ್ ರೇಟ್ ಅಂತಲೇ ಹೇಳ್ಬೋದು. ಕೊತ್ತಂಬರಿ ಆಗಿರ್ಬೋದು, ಪುದೀನ ಆಗಿರ್ಬೋದು, ಸೊಪ್ಪಿನ ರೇಟ್ ಆಗಿರ್ಬೋದು ಜಾಸ್ತಿನೇ ಆಗಿಬಿಟ್ಟಿದೆ. ಕೊತ್ತಂಬರಿ ಸೊಪ್ಪು ಹದಿನೈದು ರೂಪಾಯಿಗೆ ಒಂದು ಹೇಳ್ತಾರೆ, ಪುದೀನನೂ ಅಷ್ಟೇ. ಇವಾಗ ಹಾಗಾಗಿ ನಾನು ಸ್ವಲ್ಪ ಪುದೀನ ಎಲ್ಲ ಫಸ್ಟು ನೀಟಾಗಿ ಬಿಡಿಸಿಟ್ಕೊಂಡ್ಬಿಡ್ತೀನಿ. ಈ ರೀತಿ ಬಿಡಿಸಿಟ್ಕೊಳೋದ್ರಿಂದ ನಮಗೆ ಅಕಸ್ಮಾತ್ ಏನಾದರೂ ಅರ್ಜೆಂಟ್ ಇದೆ ಅಡುಗೆ ಮಾಡೋದಂದಾಗ ಅವಾಗ ನಮ್ಗೆ ಈಸಿ ಆಗುತ್ತೆ. ಹಾಗೆ ನಮಗೆ ಈ ಥರ ಬಿಡಿಸಿ ಇಡೋದ್ರಿಂದ ಬೇಗ ಹಾಳಾಗೋದಿಲ್ಲ. ಇವಾಗ ನೋಡಿ, ನಾನು ಒಂದು ಪೇಪರ್ ಮೇಲೆಲ್ಲ ಬಿಡಿಸಿಕ್ತಾ ಇದ್ದೀನಿ. ಇವಾಗ ಆ ಪೇಪರ್ನ ನೀಟಾಗಿ ಫೋಲ್ಡ್ ಮಾಡಿಕ್ಬಿಟ್ರೆ ಅದು ನಾವು ಎಷ್ಟು ದಿನದವರೆಗೂ ಇಟ್ಕೊ ಇಟ್ಟರು ಅಂದರೆ ಒಂದು ಎರಡು ಮೂರು ದಿನದವರೆಗಂತೂ ಅದು ಹಾಳಾಗ್ದಂಗೆ ಇರುತ್ತೆ. ಅದೇನಾದರೂ ತೇವಾಂಶ ಆದರೂ ಕೂಡ ಪೇಪರ್ ಹೀರ್ಕೊಂಡ್ಬಿಡುತ್ತಲ್ವ, ಹಾಗಾಗಿ ಸೊಪ್ಪಾಗಿರ್ಬೋದು, ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಪುದೀನ ಸೊಪ್ಪಾಗಿರ್ಬೋದು ಬೇಗ ಹಾಳಾಗೋದಿಲ್ಲ. ಇಲ್ಲ ಅಂತ ಹೇಳಿದರೆ ಒಂದು ಬಾಕ್ಸಲ್ಲಾದರೂ ಕೂಡ ನಾವು ಈ ಥರ ಹಾಕ್ಬಿಟ್ಟು ಒಂದು ಟಿಶ್ಯೂ ಪೇಪರ್ ಹಾಕಿ ಇಡೋದ್ರಿಂದನೂ ಕೂಡ ನಮಗೆ ಸೊಪ್ಪುಗಳು ಅನ್ನೋದು ಬೇಗ ಹಾಳಾಗೋದಿಲ್ಲ. ಫ್ರಿಜ್ ಇಲ್ಲದೆ ಇದ್ದರೆ ನೀವು ಈ ರೀತಿ ಕೂಡ ಮಾಡ್ಬೋದು. ಸೊ ನಾನು ಕೂಡ ಇದೇ ರೀತಿ ಮಾಡ್ತಾ ಇರೋದು. ಇವಾಗ ಮಧ್ಯಾಹ್ನ ಊಟಕ್ಕೋಸ್ಕರ ನಮ್ಮಮ್ಮ ಇಲ್ಲಿ ರೊಟ್ಟಿ ಮಾಡ್ತಾಯಿದ್ದಾರೆ. ಸಾರಿ, ಮಧ್ಯಾಹ್ನದ ಊಟಕ್ಕಲ್ಲ, ರಾತ್ರಿ ಊಟಕ್ಕೋಸ್ಕರ ಇಲ್ಲಿ ಅಮ್ಮ ರೊಟ್ಟಿ ಮಾಡ್ತಾಯಿದ್ದಾರೆ. ರೊಟ್ಟಿ ಜೊತೆಗೆ ಹುರುಳಿಕಾಳು ಪಲ್ಯ ನಾನು ಮಾಡೋದಕ್ಕಾಗಲೇ ಕುಕ್ಕರಲ್ಲಿ ಇಕ್ಕಿದ್ದೀನಿ. ಅದು ಒಂದು ವಿಸಿಲ್ ಬಂದರೆ ಸಾಕು, ಅದು ನೀಟಾಗಿ ಇದಾಗುತ್ತೆ. ಅದು ಏನಂದರೆ ಕಾಳನ್ನ ನೆನೆ ಹಾಕಿ ಅದನ್ನು ಮೊಳಕೆ ಕಟ್ಟಿಕ್ಕಿರೋವಂಥ ಕಾಳನ್ನ ಪಲ್ಯ ಮಾಡ್ತಾಯಿದ್ದೀನಿ. ಈ ರೀತಿ ಮೊಳಕೆ ಕಟ್ಟಿರೋಂಥ ಪಲ್ಯ ಕಾಳುಗಳನ್ನ ಪಲ್ಯ ಮಾಡಿ ಮಕ್ಳಿಗೆ ಕೊಡೋದ್ರಿಂದ, ನಾವು ತೊಗೊಳೋದ್ರಿಂದ ಹೆಲ್ತ್ ಕೂಡ ಚೆನ್ನಾಗಿರುತ್ತಲ್ವ. ಅಮ್ಮ ವಾರಕ್ಕೊಮ್ಮೆ ಆದರೂ ಈ ರೀತಿ ರೊಟ್ಟಿ ಮಾಡ್ತಾರೆ. ಅದ್ರ ಜೊತೆಗೆ ನಾವು ಈ ಥರ ಪಲ್ಯ ಏನಾದರೂ ಮಾಡ್ಕೋತಾ ಇರ್ತೀವಿ. ಈಗೀಗ ಸ್ವಲ್ಪ ಕಡಿಮೆ ಆಗಿತ್ತು ರೊಟ್ಟಿ, ಚಪಾತಿಯನ್ನೇ ಜಾಸ್ತಿ ಮಾಡ್ತಾಯಿದ್ವಿ. ಇಲ್ಲಿ ಅಜಯ್ ಬಂದುಬಿಟ್ಟು ಏನು ತೋರಿಸ್ತಾ ಇದ್ದಾನಂದರೆ, ಹಿಟ್ಟು ತೊಗೊಂಡೋಗ್ಬಿಟ್ಟು ಅವ್ನು ಆಟ ಆಡೋದಕ್ಕಂತ ಹೇಳ್ಬಿಟ್ಟು ಅದನ್ನು ಗೊಂಬೆ ಮಾಡ್ತೀನಿ, ಶಿವಲಿಂಗ ಮಾಡ್ತೀನಿ ಅಂತ ಹೇಳಿ ಅವ್ನು ಹಿಟ್ಟನ್ನು ತೊಗೊಂಡೋಗ್ತಾ ಇದ್ದಾನೆ. ಸರಿ ಆಯ್ತಪ್ಪ, ನೀನು ಹೆಂಗಾದರೂ ತೊಗೊಂಡೋಗಿ ಆಟ ಆಡು ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಕ್ಲೇಯಲ್ಲೆಲ್ಲ ಮಾಡ್ತಾಯಿದ್ದ ಅವನು. ಒಂದು ರೀತಿ ಅವ್ನಿಗೇನು ತಲೆಯಲ್ಲಿ ಓಡುತ್ತೋ ಅದನ್ನೆಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತಾನೆ. ಗೊಂಬೆಗಳು ಮಾಡೋದಕ್ಕೆ, ಗಣೇಶನ ಮಾಡೋದಕ್ಕೆಲ್ಲ ಟ್ರೈ ಮಾಡ್ತಾ ಇರ್ತಾನೆ. ಸೊ ಅವ್ನ ಕ್ರಿಯೇಟಿವಿಟಿನ ಅವನು ಈಗ ಜಾಸ್ತಿ ಮಾಡ್ಕೋತಾ ಇದ್ದಾನೆ. ಓಕೆ ಮಾಡಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾಗ್ತೀನಿ, ಏನು ಬೈಯೋದಕ್ಕೆ ಹೋಗೋದಿಲ್ಲ ನಾನು.
ಹಿಟ್ಟು ಹಾಳು ಮಾಡ್ದ ಅಂತ ಹೇಳಿ. ಯಾಕಂದರೆ ಅವ್ನಿಗೊಂದು ರೀತಿ ಕ್ರಿಯೇಟಿವಿಟಿ ಬೆಳೆಯುತ್ತಲ್ವ ಮಕ್ಕಳಿಗೆ, ಹಾಗಾಗಿ ನಾನು ಅದನ್ನು ಜಾಸ್ತಿ ಇದು ಮಾಡಲ್ಲ. ಇವಾಗ ಅಮ್ಮ ಕೂಡ ನೋಡಿ ರೊಟ್ಟಿ ಮಾಡ್ತಾ ಇದ್ದಾರೆ. ಅಮ್ಮ ಕೈಯಲ್ಲೇ ಬಡಿದು ಬಿಡ್ತಾರೆ, ನನಗೆ ಕೈಯಲ್ಲಿ ಬಡಿಯೋದಕ್ಕಂತೂ ಬರೋದೇ ಇಲ್ಲ ನನಗೆ. ಏನಿದ್ರು ಚಪಾತಿ ಥರ ಉದ್ದುತ್ತೀನಿ, ಅದನ್ನು ಬಿಟ್ಟರೆ ನನಗೆ ಈ ಥರ ಬಡಿಯೋದಕ್ಕೆ ಬರೋಲ್ಲ. ಬಡಿಯೋದಕ್ಕೆ ಹೋದೆ ಅಂದರೆ ಸ್ವಲ್ಪ ಅಷ್ಟೇ ಲೈಟಾಗಿ ನಾನು ರೊಟ್ಟಿನ ಬಡಿತೀನಿ. ಬಟ್ ಈ ರೀತಿ ಫುಲ್ ರೊಟ್ಟಿ ಆಗೋವರೆಗೂ ಕೂಡ ನನಗೆ ಬಡಿಯೋದಕ್ಕಂತೂ ನಿಜವಾಗ್ಲೂ ಬರೋಲ್ಲ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.